ಬಸ್ಸು, ಟ್ರೈನು, ಟ್ಯಾಕ್ಸಿ, ವಿಮಾನ ಪ್ರಯಾಣ ಹೆಂಗಿರತ್ತೆ? ಆಫೀಸ್ನಲ್ಲಿ ಕೆಲಸ ಮಾಡೋ ಶೈಲಿಯೂ ಬದಲಾಗತ್ತಾ? ಶಿಕ್ಷಣದ ಮಾದರಿನೂ ಬದಲಾಗತ್ತಾ? ಇಲ್ಲದೆ ನೋಡಿ ಆ ಬದಲಾವಣೆಯ ಸ್ಟೋರಿ.
Corona ಅರ್ಥಾತ್ covid nineteen ಇಡೀ ಜಗತ್ತನ್ನೇ ಆವರಿಸಿರೋ ಈ ರೋಗ ನೂರಾರು ಕೋಟಿ ಜನರನ್ನ ಮನೆಯಲ್ಲೇ ಕೂರಿಸಿದೆ. ವಿಶ್ವದ ಬಲಿಷ್ಠ ರಾಷ್ಟ್ರಗಳನ್ನೇ ಬಂದ್ ಮಾಡಿಸಿದೆ. ಅಕ್ಷರಶಃ ಜಗತ್ತಿನ ದಿನನಿತ್ಯದ ಚಟುವಟಿಕೆಗಳೇ ನಿಂತಿದ್ದು ಸಂಪೂರ್ಣ ಚಿತ್ರಣವೇ ಬದಲಾಗಿದೆ. ಒಂದು ಚಿಕ್ಕ virus ಇಟ್ಟಿರೋ ಈ ಮಟ್ಟಿನ ಹಾವಳಿಯ ಸಂಕೋಲೆಯಲ್ಲಿ ಸಿಕ್ಕ ಮಾನವ ಅಕ್ಷರಶಃ ಹುಲು ಮಾನವ ಅನ್ನೋ ಪದಕ್ಕೆ ಸಮನಾಗಿ ಬಿಟ್ಟಿದ್ದಾನೆ. ಅದೆಷ್ಟೋ ತಂತ್ರಜ್ಞಾನ, ವೈದ್ಯಕೀಯ ಲೋಕದಲ್ಲಿ ಸರ್ವತಾ ಸಾಧನೆ ಮಾಡಿದ್ರು ಒಂದು virus ವಿರುದ್ಧ ಹೋರಾಡೋಕೆ ಆಗದೆ ಮನುಕುಲ ಶಸ್ತ್ರತ್ಯಾಗ ಮಾಡಿದೆ. ಹಾಗಾದ್ರೆ ಎಷ್ಟು ದಿನ ಈ ಬಂಧನದ ಬದುಕು, ಮತ್ತೆ ಜೀವನ ಮೊದಲಿನಂತಾಗುತ್ತಾ? ಇದೊಂದು ಪ್ರಶ್ನೆಗೆ ಉತ್ತರ ಹುಡುಕೋಕೆ ಹೋದ್ರೆ ದಿಗ್ಭ್ರಮೆಯಾಗೋದು ಪಕ್ಕ. ಈಗಾಗಲೇ ಅಯ್ಯೋ ಎಷ್ಟು ದಿನ ಈ ಲಾಕ್ಡೌನ್ ಅಂತ ಚಿಂತಿಸ್ತಾ ನೀವಿರಬಹುದು. ಇನ್ನೊಂದು ತಿಂಗಳ ಬಳಿಕ ಬದುಕು ಮತ್ತೆ ಹಳೆ ಟ್ರ್ಯಾಕ್ಗೆ ಮರಳುತ್ತೆ ಅನ್ನೋ ಒಂದು ಯೋಚನೆಯಲ್ಲಿ ನೀವಿರಬಹುದು. ಆದ್ರೆ ವೀಕ್ಷಕರೇ, ಬದುಕು ಮೊದಲಿನಂತೆ ಇರಲ್ಲ ಅನ್ನೋ ಒಂದು ಅನುಮಾನ ಇದೀಗ ಕಾಡ್ತಾ ಇದೆ. ಮುಂದಿನ ಜೀವನ ಬೇರೆಯದ್ದೇ ಟ್ರ್ಯಾಕ್ಗೆ ಶಿಫ್ಟ್ ಆಗುತ್ತೆ ಅನ್ನೋದಕ್ಕೆ ಪೂರಕವಾಗಿ ಈಗಾಗಲೇ ಜಗತ್ತಿನಲ್ಲಿ ನಾನಾ ಬದಲಾವಣೆ ಆಗಿಬಿಟ್ಟಿದೆ. ಯಾಕಂದ್ರೆ corona ಮಾಡಿರೋದು ಅಂತಿಂಥ ಕೆಲಸವಲ್ಲ, ಇಡೀ ವಿಶ್ವವನ್ನೇ, ಇಡೀ ವಿಶ್ವದ ಚಟುವಟಿಕೆಯನ್ನೇ ನಿಲ್ಲಿಸಿಬಿಟ್ಟಿದೆ. ಬದುಕಿನ ದಿಕ್ಕನ್ನೇ ಬದಲಿಸಿಬಿಟ್ಟಿದೆ. ಕಾಸಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲದಂತೆ ಮಾಡಿಬಿಟ್ಟಿದೆ. ಹಾಗಾದ್ರೆ ಮುಂದೇನು? ಜಗತ್ತಲ್ಲಿ ಏನೇನು ಬದಲಾವಣೆ ಆಗುತ್ತೆ? corona ಹೋಗೋ ತನಕ ಹೇಗಿರುತ್ತೆ ಲೈಫ್? ಆ ಬಳಿಕ ಜಗತ್ತಲ್ಲಿ ಆಗೋ ಆ ಮಹಾ ಘಟನೆಗಳು ಏನು ಅನ್ನೋದನ್ನ ನೋಡೋಕೆ ಹೋದ್ರೆ ಅಚ್ಚರಿ ಮೇಲೆ ಅಚ್ಚರಿ ಎದುರಾಗುತ್ತೆ. ನಂಬರ್ ಒನ್, ಒಂದು ಬಸ್ ಮೂವತ್ತು ಜನ.
Corona, S, ಕೊರೋನಾದಿಂದ ಬಚಾವಾಗಬೇಕಾದ್ರೆ ಇರೋದು ಒಂದೇ ಒಂದು ಅಸ್ತ್ರ, ಅದು ಸಾಮಾಜಿಕ ಅಂತರ. ಒಬ್ಬರಿಂದ ಒಬ್ಬರಿಗೆ ಹರಡೋ ಕೊರೋನಾದಿಂದ ನಾವು ಪಾರಾಗಬೇಕಾದ್ರೆ ಸಾಮಾಜಿಕ ಅಂತರ ಕಾಯ್ದುಕೊಳ್ಳೋದು ಅತ್ಯಗತ್ಯ. ಸದ್ಯಕ್ಕಂತೂ ಕೊರೋನಾ ಸಂಪೂರ್ಣವಾಗಿ ದೇಶದಿಂದ ಸದ್ಯದಲ್ಲೇ ತೊಲಗುತ್ತೆ ಅನ್ನೋ ಯಾವ ಗ್ಯಾರಂಟಿಯೂ ಇಲ್ಲ. ಹೀಗಾಗಿ ಲಾಕ್ಡೌನ್ ಮುಗಿದ ಬಳಿಕ ಬಸ್ಗಳು ಎಂದಿನಂತೆ ಓಡಾಡಲಿದೆ. ಜನರು ನಿತ್ಯದ ಕೆಲಸಕ್ಕೆ ಹೋಗಲಿದ್ದಾರೆ. ಆದ್ರೆ ಸಾಮಾಜಿಕ ಅಂತರ ಕಾಯ್ದುಕೊಳ್ಳಲೇಬೇಕು. ಹೀಗಾಗಿ ಒಂದು ಬಸ್ನಲ್ಲಿ ಮೂವತ್ತು ಜನರಷ್ಟೇ ಪ್ರಯಾಣಿಸಬೇಕಾಗುತ್ತೆ. ಒಂದು ಬಸ್ನಲ್ಲಿ ಶೇಕಡ ಎಂಬತ್ತರಷ್ಟು ಸೀಟು ಭರ್ತಿಯಾದ್ರಷ್ಟೇ ಸಾರಿಗೆ ಕ್ಷೇತ್ರ ತಕ್ಕ ಮಟ್ಟಿಗೆ ಸುಧಾರಿಸುತ್ತೆ. ಹಾಗಿರುವಾಗ ಸಾಮಾಜಿಕ ಅಂತರದ ಹಿನ್ನೆಲೆಯಲ್ಲಿ ಬಸ್ ಒಂದಕ್ಕೆ ಮೂವತ್ತು ಜನರಷ್ಟೇ ಸೀಮಿತ ಅಂತಾದ್ರೆ ಸಾರಿಗೆ ಕ್ಷೇತ್ರ ಅದ್ಹೇಗೆ ಚೇತರಿಸಿಕೊಳ್ಳುತ್ತೆ ಅನ್ನೋದೇ ದೊಡ್ಡ ಪ್ರಶ್ನೆ. ಈಗಾಗಲೇ ಕರ್ನಾಟಕದ ಮಟ್ಟಿಗೆ ಹೇಳೋದಾದ್ರೆ ಲಾಕ್ಡೌನ್ ಇಂದ ಕೆಎಸ್ಆರ್ಟಿಸಿಗೆ ಸುಮಾರು ಒಂಬೈನೂರು ಕೋಟಿಗೂ ಹೆಚ್ಚು ನಷ್ಟವಾಗಿದೆ. ಇನ್ನು ಬಸ್ಗೆ ಲಿಮಿಟೆಡ್ ಜನ ಹಾಕೋದಾದ್ರೆ ಬಸ್ ಓಡಿಸಿದ್ರೂ ನಷ್ಟವಾಗಲಿದೆ. ಹೀಗಾಗಿ ಅದು ಹೇಗೆ ಸಾರಿಗೆ ವ್ಯವಸ್ಥೆ ಈ ಸಾಮಾಜಿಕ ಅಂತರ ಪಾಲನೆ ಮಾಡಿಕೊಂಡು ಚೇತರಿಸಿಕೊಳ್ಳುತ್ತೆ ಅನ್ನೋದೇ ಉತ್ತರ ಸಿಗದ ಪ್ರಶ್ನೆ. ಹಾಗಾಗಿ ಕೊರೋನಾ ಎಫೆಕ್ಟ್ ಇನ್ನೂ ಬಹಳಷ್ಟು ದಿನ ಕಾಡೋದು ಮಾತ್ರ ಪಕ್ಕ. ನಂಬರ್ ಟೂ, ಶಾಲೆ ಬದಲಾಗುತ್ತಾ, ಆನ್ಲೈನ್ ಪಾಠ ಹೆಚ್ಚಾಗುತ್ತಾ? ಎಸ್, ಇನ್ನೂ ಸ್ಕೂಲ್ ಆರಂಭ ಆಗಿಲ್ಲ. ಸದ್ಯಕ್ಕಂತೂ ಶಾಲಾ ಕಾಲೇಜು ತೆರೆಯೋ ಯಾವ ಲಕ್ಷಣವೂ ಕಾಣ್ತಿಲ್ಲ. ಕೊರೋನಾ ಹರಡೋದು ಕಂಪ್ಲೀಟ್ ನಿಲ್ಲೋವರೆಗೂ ಶಾಲಾ ಕಾಲೇಜು ತೆರೆಯುವಂತಿಲ್ಲ. ಹಾಗಾದ್ರೆ ಮಕ್ಕಳ ಕಥೆ ಏನು? ಎಷ್ಟು ದಿನ ರಜೆ? ಹೀಗೆ ಸಾಕಷ್ಟು ಪ್ರಶ್ನೆಗಳು ಇರೋದು ಸಹಜ. ಇನ್ನೂ ಕೂಡ ಶೈಕ್ಷಣಿಕ ವಲಯ ಅನಿಶ್ಚಿತತೆಯಲ್ಲೇ ಇದೆ. ಯಾವಾಗ ಶಾಲಾ ಕಾಲೇಜು ಆರಂಭಿಸಬೇಕು ಅನ್ನೋ ಯಾವ ಸ್ಪಷ್ಟತೆಯೂ ಇಲ್ಲ. ಸರ್ಕಾರ ಆನ್ಲೈನ್ ಪಾಠ ಮುಂದುವರಿಯಲಿ ಅಂತ ಹೇಳಿದೆ. ಆದ್ರೆ ಇದ್ದಕ್ಕಿದ್ದಂತೆ ಆನ್ಲೈನ್ ಪಾಠ ಮಾಡಿ ಅಂದ್ರೆ ಇಷ್ಟು ದಿನ ಶಾಲೆಯಲ್ಲಿ ಕಲಿತ ಮಕ್ಕಳಿಗೆ ಕಷ್ಟವಾಗುತ್ತೆ. ಈಗಾಗಲೇ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಆನ್ಲೈನ್ ತರಗತಿಗಳು ನಡೀತಿವೆ. ಕಾಲೇಜುಗಳು ವಿದ್ಯಾರ್ಥಿಗಳಿಗೆ ವಿಡಿಯೋ ಮಾಡಿ ರವಾನಿಸ್ತಿವೆ. ಆದ್ರೆ ಮಕ್ಕಳಿಗೆ ಈ ಆನ್ಲೈನ್ ಪಾಠ ಅರ್ಥವಾಗದೆ ಫಜೀತಿಯಾಗಿದೆ. ಆದ್ರೆ ಮುಂದಿನ ದಿನಗಳಲ್ಲಿ ಈ ಆನ್ಲೈನ್ ಶಿಕ್ಷಣವೇ ಬದುಕಿನ ಭಾಗವಾಗುವ ಸಾಧ್ಯತೆ ಇದೆ.
ಈ ಹಿಂದೆಯೂ ಆನ್ಲೈನ್ ಕ್ಲಾಸ್, ಇ ಲರ್ನಿಂಗ್ ಪ್ರಚಲಿತಕ್ಕೆ ಬಂದಿತ್ತು. ಆದ್ರೆ ಅಷ್ಟೊಂದು ಎಫೆಕ್ಟಿವ್ ಆಗಿರಲಿಲ್ಲ. ಮುಂದೆ ಶಿಕ್ಷಣ ಕ್ಷೇತ್ರದಲ್ಲಿ ಇದೇ ಆಯ್ಕೆಗೆ ಹೆಚ್ಚಿನ ಒತ್ತಡ ಬರಬಹುದು. ಶಿಕ್ಷಣ ಕ್ಷೇತ್ರದಲ್ಲೂ ಬದಲಾವಣೆ ಆಗಬಹುದು. ಅಷ್ಟೇ ಅಲ್ಲ, ಸಾರ್ವಜನಿಕ ಜೀವನದಲ್ಲಿ ಹೇಗಿರಬೇಕು, ಆಚಾರ ವಿಚಾರ ಅನ್ನೋ ಪಠ್ಯವೂ ಸೇರ್ಪಡೆಯಾಗುವ ಸಾಧ್ಯತೆ ಇದೆ. ಶಿಕ್ಷಣದ ಗುರಿ, ಉದ್ದೇಶ ಎರಡೂ ಬದಲಾವಣೆಯಾಗುವ ಸಾಧ್ಯತೆ ಹೆಚ್ಚಾಗಿದೆ. ನಂಬರ್ ತ್ರೀ, ಉತ್ಪಾದನೆ ಮತ್ತೆ ಹಳಿಗೆ ಬರುತ್ತಾ? ದೇಶ ದೇಶಗಳು, ರಾಜ್ಯ ರಾಜ್ಯಗಳು, ಜಿಲ್ಲೆ ಜಿಲ್ಲೆಗಳು ಉತ್ಪಾದನಾ ವಲಯದ ವಿಚಾರಕ್ಕೆ ಬಂದ್ರೆ ಒಂದೊಂದು ವಿಚಾರಕ್ಕೆ ಒಂದೊಂದು ಲಿಂಕ್ ಇದ್ದೇ ಇರುತ್ತೆ. ಯಾವುದೇ ದೇಶದ ಸಹಾಯ ಅಥವಾ ಕಚ್ಚಾ ವಸ್ತುಗಳಿಲ್ಲದೆ ಭಾರತ ಸ್ವಾವಲಂಬನೆಯಿಂದ ಇರೋಕೆ ಆಗಲ್ಲ. ಹಾಗೇನೇ ಬೇರೆ ದೇಶಗಳಿಗೂ ಭಾರತದ ಅತ್ಯಗತ್ಯತೆ ಇದ್ದೇ ಇದೆ. ದೇಶ ದೇಶಗಳ ನಡುವೆ ಮಾತ್ರವಲ್ಲ, ರಾಜ್ಯ ರಾಜ್ಯಗಳ ವಿಚಾರಕ್ಕೆ ಬಂದರೂ ಉತ್ಪಾದನಾ ವಲಯದಲ್ಲಿ ಕಚ್ಚಾ ವಸ್ತುಗಳಿಗಾಗಿ ಒಂದೊಂದು ರಾಜ್ಯದ ನಡುವೆಯೂ ಕೊಡುಕೊಳ್ಳುವಿಕೆಯ ಕೊಂಡಿ ಇದ್ದೇ ಇರುತ್ತೆ. ಆದ್ರೀಗ corona ಕಾರಣಕ್ಕೆ ಎಲ್ಲಾ ರಾಜ್ಯಗಳು ಗಡಿ ಬಂದ್ ಮಾಡಿವೆ, ದೇಶ ದೇಶಗಳು ಸಂಪರ್ಕವನ್ನು ನಿಲ್ಲಿಸಿವೆ. ಆದ್ರೆ ಮೇ ನಾಲ್ಕರ ನಂತರ ರಾಜ್ಯದ ಉತ್ಪಾದನಾ ವಲಯ ಅಂದ್ರೆ ಫ್ಯಾಕ್ಟರಿಗಳು ಕಾರ್ಯನಿರ್ವಹಿಸಲಿವೆ. ಕಡಿಮೆ ಸಂಖ್ಯೆಯಲ್ಲಿ ಕಾರ್ಮಿಕರನ್ನ ಬಳಸಿ ಸಾಮಾಜಿಕ ಅಂತರ ಕಾಯ್ದುಕೊಂಡು ಕೆಲಸ ಆರಂಭಿಸಲಿವೆ. ಆದ್ರೆ ಹೀಗೆ ಕೆಲಸ ಮಾಡಬೇಕಾದ್ರೆ ಬೇರೆ ರಾಜ್ಯ ದೇಶದ ಕಚ್ಚಾ ವಸ್ತುಗಳು ಬೇಕೇ ಬೇಕು. ಹಾಗಾದ್ರೆ ಮುಂದೇನು? ಗಡಿ ಓಪನ್ ಆದ್ರೆ ಮತ್ತೆ corona ದೊಡ್ಡ ಮಟ್ಟದಲ್ಲಿ ಒಕ್ಕರಿಸಲ್ವಾ? ಸದ್ಯಕ್ಕೆ ಇದಕ್ಕುತ್ತರ ಸಿಗ್ತಾ ಇಲ್ಲ. ನಂಬರ್ ಫೋರ್, ಪ್ರವಾಸೋದ್ಯಮದಲ್ಲೂ ಬದಲಾವಣೆ ಆಗುತ್ತಾ? ಅಯ್ಯೋ, corona ಟೈಮಲ್ಲಿ ಅದ್ಯಾವುದ್ರಿ ಪ್ರವಾಸ ಗಿವಾಸ ಅಂತ, ಪ್ರವಾಸ ಹೋಗದಿದ್ರೆ ಏನ್ ಜನ ಸತ್ತೋಗ್ತಾರ ಅಂತ ಸಾಮಾನ್ಯವಾಗಿ ಅನ್ನಿಸುತ್ತೆ ನಿಜ. ಆದ್ರೆ ಪ್ರವಾಸೋದ್ಯಮಕ್ಕೆ ಬಂದಿರುವ ಆಪತ್ತು ಅದೆಷ್ಟೋ ಕಾರ್ಮಿಕರ ಹೊಟ್ಟೆಗೆ ತಣ್ಣೀರ ಬಟ್ಟೆ ಹಾಕ್ತಿದೆ ಅನ್ನೋ ಸತ್ಯ ಮುಖವಾಣಿಗೆ ಬರ್ತಿಲ್ಲ. ಪ್ರವಾಸೋದ್ಯಮ corona ಎಫೆಕ್ಟ್ಗೆ ಬಂದಾಗಿರೋದ್ರಿಂದ ಹೋಮ್ ಸ್ಟೇಗಳು, ಹೋಟೆಲ್ಗಳು, ಟ್ಯಾಕ್ಸಿಗಳು, ಬೀದಿ ಬದಿ ವ್ಯಾಪಾರಿಗಳು ಈಗಾಗಲೇ ಆರ್ಥಿಕ ಪೆಟ್ಟನ್ನು ತಿಂದು ಹೈರಾಣಾಗಿದ್ದಾರೆ. ಹಾಗಿರುವಾಗ ಇನ್ನೂ corona ಬಿಸಿ ಆರಿಲ್ಲ. ಸದ್ಯಕ್ಕಂತೂ corona ತೊಲಗೋ ಲಕ್ಷಣವೂ ಕಾಣ್ತಿಲ್ಲ. ಸಾಮಾಜಿಕ ಅಂತರ ಕಾಯ್ದುಕೊಳ್ಳಲೇಬೇಕಾಗಿದೆ. ಹಾಗಾಗಿ ಇನ್ನೂ ಮೂರ್ನಾಲ್ಕು ತಿಂಗಳು corona ಹೊಡೆತಕ್ಕೆ ಪ್ರವಾಸೋದ್ಯಮ ಬಾಗಿಲು ತೆಗೆಯೋದೇ ಡೌಟ್. ಇಷ್ಟೆಲ್ಲ ಆಗಿ corona ಹೋಯ್ತು ಅಂದ್ಕೊಳ್ಳಿ, ಅಷ್ಟೊತ್ತಿಗೆ ಮಳೆಗಾಲ ಬಂದಾಗಿರುತ್ತೆ. ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಇನ್ನೂ ಕನಿಷ್ಠ ಆಗಸ್ಟ್ ವರೆಗೆ ಪ್ರವಾಸೋದ್ಯಮದ ಬಾಗಿಲು ಬಹುತೇಕ ಬಂದಾಗಿರೋ ಸಾಧ್ಯತೆ ಇದೆ. ಪ್ರವಾಸೋದ್ಯಮವನ್ನ ಅವಲಂಬಿಸಿದ ಬಿಸ್ನೆಸ್, ಕಾರ್ಮಿಕರ ಬದುಕು ಹೇಗೆ ಸುಧಾರಿಸುತ್ತೆ, ಇದಕ್ಕೆಲ್ಲ ಏನಿದೆ ಪರಿಹಾರ ಅಂತಂದ್ರೆ ಸದ್ಯಕ್ಕೆ ಉತ್ತರ ಸಿಗ್ತಾ ಇಲ್ಲ. ಆದ್ರೆ ಕೊರೋನಾದಿಂದಾಗಿ ಮುಂದಿನ ದಿನಗಳಲ್ಲಿ ಪ್ರವಾಸೋದ್ಯಮದಲ್ಲೂ ಸಾಕಷ್ಟು ಬದಲಾವಣೆಗಳಾಗುವ ಸಾಧ್ಯತೆ ಇದೆ.
ನಂಬರ್ ಫೈವ್, ಸಿನಿಮಾ ಇಂಡಸ್ಟ್ರಿಗೆ ಟೆನ್ಷನ್ನೋ ಟೆನ್ಷನ್. ಸದ್ಯಕ್ಕೆ ಲಾಕ್ಡೌನ್ ಕಾರಣಕ್ಕೆ ಚಿತ್ರೋದ್ಯಮದ ಎಲ್ಲಾ ಕೆಲಸ ಕಾರ್ಯ ಸ್ಥಗಿತಗೊಂಡಿದೆ. ಸಿನಿಮಾ ಶೂಟಿಂಗ್ಗಳು ಅರ್ಧಕ್ಕರ್ಧಕ್ಕೆ ನಿಂತಿವೆ. ಆದರೆ ಸಾಮಾಜಿಕ ಅಂತರ ಕಾಯ್ದುಕೊಂಡು ಸಿನಿಮಾ ಶೂಟಿಂಗ್ ಮಾಡಿ ತೆರೆ ಮೇಲೆ ಚಿತ್ರ ತರೋಕೆ ನಿರ್ಮಾಪಕರು ಅಣಿಯಾಗ್ತಿದ್ದಾರೆ. ಹಾಗೊಂದು ವೇಳೆ ಸಿನಿಮಾ ರೆಡಿ ಆಯ್ತು ಅಂದ್ರು ಚಿತ್ರಮಂದಿರ ತೆರೆದಿರ್ಬೇಕಲ್ವಾ? ಕೊರೋನಾ ಮುಗಿಯೋವರೆಗೂ ಚಿತ್ರಮಂದಿರ ತೆರೆಯೋದೇ ಡೌಟ್. ಇನ್ನೂ ಹಾಗೊಂದು ವೇಳೆ ಸಾಮಾಜಿಕ ಅಂತರ ಕಾಯ್ದುಕೊಂಡು ಸಿನಿಮಾ ಪ್ರದರ್ಶನ ಮಾಡಿದ್ರು ಕಲೆಕ್ಷನ್ ಹೇಗೆ ಸಾಧ್ಯ? ಜನ ಕೊರೋನಾ ಭಯವಿರುವಾಗ ಸಿನಿಮಾ ನೋಡೋಕೆ ಬರ್ತಾರ? ಸದ್ಯಕ್ಕೆ ಇದಕ್ಕೂ ಉತ್ತರ ಇಲ್ಲ. ಹಾಗಾಗಿ ಮತ್ತೆ ಮೊದಲಿನಂತೆ ಆಗೋದು ಸದ್ಯದ ಮಟ್ಟಿಗೆ ಅಸಾಧ್ಯದಂತೆ ಕಾಣುತ್ತಿದೆ. ಯಾಕಂದ್ರೆ ಕೊರೋನಾ ಸೋಂಕು ಹರಡೋದು ನಿಲ್ಲೋ ಲಕ್ಷಣ ಕಾಣ್ತಿಲ್ಲ. ನಂಬರ್ ಸಿಕ್ಸ್, ಟ್ಯಾಕ್ಸಿ ಕ್ಯಾಬ್ ಕಥೆ ಏನು? ಕೊರೋನಾದಿಂದಾಗಿ ಅದೆಷ್ಟೋ ಕ್ಯಾಬ್ಗಳು ಸಾಲು ಸಾಲಾಗಿ ನಿಂತಿವೆ. ಸಾಲ ಸೋಲ ಮಾಡಿದ ಕ್ಯಾಬ್ ಚಾಲಕ ಮಾಲಕರು ತಲೆ ಮೇಲೆ ಕೈ ಹೊತ್ತು ಕೂತಿದ್ದಾರೆ. ಅದ್ಯಾವಾಗ ಕೊರೋನಾ ತೊಲಗುತ್ತೋ, ಅದ್ಯಾವಾಗ ಸಾಮಾಜಿಕ ಅಂತರ ಎಂಡಾಗುತ್ತೋ ಅನ್ನೋ ಚಿಂತೆಯಲ್ಲಿದೆ ಕ್ಯಾಬ್ ಬಳಗ. ಈಗಾಗಲೇ ನಷ್ಟದಿಂದ ಮಡುಗಟ್ಟಿದ ಚಾಲಕ ಮಾಲೀಕರಿಗೆ ಮುಂದೆ ಯಾವಾಗ ಮತ್ತೆ ಹಳೆ ಬದುಕು ಎದುರಾಗುತ್ತೆ ಅನ್ನೋ ಬಗ್ಗೆ ಯಾವುದೇ ಐಡಿಯಾ ಇಲ್ಲ. ಯಾಕಂದ್ರೆ ಸದ್ಯಕ್ಕಂತೂ ವಿಮಾನ ಹಾರಾಟ ಆರಂಭವಾಗೋ ಲಕ್ಷಣಗಳು ಕಾಣ್ತಿಲ್ಲ. ಅಂತಾರಾಷ್ಟ್ರೀಯ ವಿಮಾನಗಳು ಓಡಾಡೋವರೆಗೂ ಏರ್ಪೋರ್ಟ್ ಟ್ಯಾಕ್ಸಿಗಳಿಗೆ ಗ್ರಾಹಕರು ಸಿಗಲ್ಲ. ಇನ್ನುಳಿದ ಟ್ಯಾಕ್ಸಿಗಳ ವಿಚಾರಕ್ಕೆ ಬಂದ್ರೆ ಸಾಮಾಜಿಕ ಅಂತರದ ಕಾರಣಕ್ಕೆ ಹೆಚ್ಚು ಜನರನ್ನ ಹಾಕುವಂತಿಲ್ಲ. ಪ್ರವಾಸ, ಯಾತ್ರೆ ಹ್ಮ್ ಹ್ಮ್ ಯಾವುದೂ ಇರಲ್ಲ. ಹೀಗಿರುವಾಗ ಮತ್ತೆ ಕೊರೋನಾ ಮುಂಚಿನ ಬದುಕು ಅಷ್ಟು ಸುಲಭಕ್ಕೆ ಟ್ಯಾಕ್ಸಿ ಚಾಲಕ ಮಾಲೀಕರ ಕೈಗೂ ಸಿಗೋ ಲಕ್ಷಣವಿಲ್ಲ. ಹೀಗಾಗಿ ಕೊರೋನಾ ಅಂತ್ಯದೊಂದಿಗೆ ಈ ಜನರ ಬದುಕು ಆರಂಭವಾಗಲಿದೆ ಅಂದ್ರೂ ತಪ್ಪಾಗಲ್ಲ. ನಂಬರ್ ಸೆವೆನ್, ಆಫೀಸ್ ಬದಲಾಗುತ್ತೆ, ಕೆಲಸದ ಶೈಲಿಯೂ ಬದಲಾಗುತ್ತೆ. ಆಲ್ಮೋಸ್ಟ್ ಕೊರೋನಾದಿಂದ ಜಗತ್ತು ಸ್ತಬ್ಧವಾಗಿದೆ. ಎಷ್ಟೋ ಕಂಪನಿಗಳಲ್ಲಿ ವರ್ಕ್ ಫ್ರಮ್ ಹೋಮ್ ನಡೀತಾ ಇದೆ. ಈ ಬೆಳವಣಿಗೆ ಮುಂದೆ ಬಹುದೊಡ್ಡ ಬದಲಾವಣೆಗೆ ಕಾರಣವಾಗುವ ಎಲ್ಲಾ ಸಾಧ್ಯತೆ ಇದೆ. ಭವಿಷ್ಯದಲ್ಲಿ ಕಚೇರಿಯಲ್ಲಿ ಕೆಲಸ ಮಾಡೋದೇ ಕಡಿಮೆ ಆಗಬಹುದು. ಮನೆಯಿಂದ ಕೆಲಸ ಮಾಡೋದಕ್ಕೆ ಅವಕಾಶ ಸಿಗಬಹುದು. ದೈಹಿಕ ಹಾಜರಿ ಬದಲು ಡಿಜಿಟಲ್ ಹಾಜರಿ ಬರಬಹುದು. ಕೆಲಸದ ಅವಧಿಯಲ್ಲಿ ಬದಲಾವಣೆ ಆಗಬಹುದು. ಜೀವನದ ಶೈಲಿ, ಕೆಲಸದ ಶೈಲಿಯೇ ಮುಂದಿನ ದಿನಗಳಲ್ಲಿ ಬದಲಾಗುವ ಸಾಧ್ಯತೆ ಇದೆ. ನಂಬರ್ ಏಟ್, ಸಾರಿಗೆ ಕ್ಷೇತ್ರದಲ್ಲಿ ಬದಲಾವಣೆ.
ಮೊನ್ನೆ ಮೊನ್ನೆ corona ಬರೋ ತನಕ ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯಕ್ಕೆ ಜಗತ್ತೇ ತತ್ತರಿಸಿ ಹೋಗ್ತಿತ್ತು. ಈ ಎರಡೂ ಮಾಲಿನ್ಯ ತಡೆಯೋಕೆ ಬಹುತೇಕ ದೇಶಗಳಲ್ಲಿ ಖಾಸಗಿ ವಾಹನಗಳನ್ನು ತ್ಯಜಿಸಿ ಹೆಚ್ಚೆಚ್ಚು ಸಾರ್ವಜನಿಕ ಸಾರಿಗೆ ಬಳಸೋಕೆ ಒತ್ತು ನೀಡಲಾಗ್ತಿತ್ತು. ಆದ್ರೆ corona ಸೋಂಕಿನ ಭಯ ಮತ್ತೆ ಜನರನ್ನ ಸಾರ್ವಜನಿಕ ವಾಹನ ಬಳಕೆಯಿಂದ ಖಾಸಗಿ ವಾಹನ ಬಳಕೆಯತ್ತ ಸೆಳೆದಿದೆ. ಈಗಿರೋ ವಾಹನಗಳಲ್ಲಿ ಶೇರ್, ಪೂಲ್ ಅನ್ನೋ ಹೊಸ ವಿದ್ಯಮಾನ ಮರೆಯಾಗೋ ಸಾಧ್ಯತೆ ಇದೆ. ಮೆಟ್ರೋ, ರೈಲು, ಬಸ್ಗಳಲ್ಲಿ ಸಾರ್ವಜನಿಕ ಅಂತರ ಸಾಧ್ಯವಲ್ಲದ ಕಾರಣ ಜನ ಖಾಸಗಿ ವಾಹನದತ್ತ ವಾಲಬಹುದು. ಹೀಗಾಗಿ ಹೊಸ ಮಾದರಿಯ ವಾಹನ ಸಂಶೋಧನೆ, ಸಾರ್ವಜನಿಕ ಸಾರಿಗೆಯಲ್ಲೂ ಹೊಸ ಹೊಸ ಪ್ರಯೋಗ ನಡೆಯೋ ಸಾಧ್ಯತೆ ಇದೆ. ಹೀಗೆ corona ಎಫೆಕ್ಟ್ಗೆ ಏನು ಬೇಕಾದರೂ ಬದಲಾವಣೆ ಆಗಬಹುದು.
ನಾನ್ ಬದಲಾಗಲ್ಲ, ನಾನ್ ಹಿಂಗೆ ಇರ್ತೀನಿ ಅಂತಿದ್ದ ಮನುಷ್ಯರನ್ನು ತಾವಾಗೇ ಬದಲಾಗುವಂತೆ ಮಾಡಿದೆ. ಇಷ್ಟು ದಿನ ಮನುಷ್ಯರಿದ್ದ ರೀತಿನೇ ಬೇರೆ, ಇನ್ಮುಂದೆ ಮನುಷ್ಯರು ಇರೋ ರೀತಿನೇ ಬೇರೆ.
ನಂಬರ್ ನೈನ್, ಭಾರಿ ಉದ್ಯೋಗ ನಷ್ಟ, ಹೊಸ ಮಾದರಿ ಉದ್ಯಮ ಸೃಷ್ಟಿ. ಎಸ್, ಉದ್ಯೋಗ ನಷ್ಟ ಇದು ಮುಂದಿನ ದಿನಗಳಲ್ಲಿ ಎದುರಾಗಲಿರೋ ಮಹಾಸವಾಲು. ಹಾಗಾದ್ರೆ ಎಲ್ಲಿ ಉದ್ಯೋಗ ನಷ್ಟ, ಯಾವ ಉದ್ಯೋಗಸ್ಥರಿಗೆ ಕಳೆದುಕೊಳ್ಳೋ ಭೀತಿ ಎದುರಾಗೋ ಸಾಧ್ಯತೆ ಇದೆ ಅಂತ ನೋಡೋಕೆ ಹೋದ್ರೆ ಒಂದಷ್ಟು ಖುಷಿ ಮತ್ತು ಕಹಿಯ ವಿಚಾರಗಳು ಸಿಗುತ್ತೆ. ವಿಶ್ವಸಂಸ್ಥೆಯ ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಸ್ಥೆಯ ಪ್ರಕಾರ ಶಿಕ್ಷಣ, ಆರೋಗ್ಯ, ಸಮಾಜ ಸೇವೆ, ನಾಗರಿಕ ಸೇವೆ, ಸೈನ್ಯ, ದಿನನಿತ್ಯದ ಅಗತ್ಯ ಕ್ಷೇತ್ರದಲ್ಲಿ ಉದ್ಯೋಗ ನಷ್ಟವಾಗೋ ಸಾಧ್ಯತೆ ಕಡಿಮೆ ಇದೆ. ಇನ್ನು ಕೃಷಿ, ಮೀನುಗಾರಿಕೆಗೂ ಅಷ್ಟೊಂದು ಹೊಡೆತವಿಲ್ಲ. ನಿರ್ಮಾಣ, ಹಣಕಾಸು, ವಿಮೆ, ಗಣಿಗಾರಿಕೆ ಕೆಲಸಗಳು ಇರುತ್ತವೆ. ಆದ್ರೆ ಕಲೆ, ಮನರಂಜನೆ, ಸಾರಿಗೆ, ಹೋಟೆಲ್, ರೆಸ್ಟೋರೆಂಟ್, ರಿಯಲ್ ಎಸ್ಟೇಟ್, ವ್ಯವಹಾರ ಮತ್ತು ಆಡಳಿತ, ಉತ್ಪಾದನಾ ವಲಯ, ಬೀಡಿ ವ್ಯವಹಾರ, ಮೋಟಾರು ವಾಹನಗಳ ರಿಪೇರಿ ವಲಯಗಳಲ್ಲಿ ದೊಡ್ಡ ಪ್ರಮಾಣದ ಉದ್ಯೋಗ ನಷ್ಟವಾಗುವ ಸಾಧ್ಯತೆ ಇದೆ. ಆದ್ರೆ ಇ ಕಾಮರ್ಸ್, ಫುಡ್ ಡೆಲಿವರಿ ಕ್ಷೇತ್ರ, ಆನ್ಲೈನ್ ಮಾರಾಟದಲ್ಲಿ ಒಂದಿಷ್ಟು ಉದ್ಯೋಗ ಲಭ್ಯವಾಗಬಹುದು. ಇಷ್ಟೇ ಅಲ್ಲ, ಕೊರೋನಾದಿಂದಾಗಿ ಮುಂದಿನ ದಿನಗಳಲ್ಲಿ ಹೊಸ ಮಾದರಿಯ ಉದ್ಯಮಗಳು ಸೃಷ್ಟಿಯಾದರೂ ಅಚ್ಚರಿಯಿಲ್ಲ. ನಂಬರ್ ಟೆನ್, ಕೃಷಿಯಲ್ಲಿ ಏನಾಗುತ್ತೆ? ಭಾರತದಲ್ಲಿ ಯಾಂತ್ರೀಕೃತ ಕೃಷಿಗೆ ಹೆಚ್ಚೆಚ್ಚು ಒತ್ತು ನೀಡಲಾಗ್ತಿತ್ತು. ಇದಕ್ಕೆ ಮೇನ್ ರೀಸನ್ ಕಾರ್ಮಿಕರ ಅಲಭ್ಯತೆ. ಆದ್ರೆ ಈಗ ಕಾರ್ಮಿಕರಿಗೆ ಕೆಲಸ ಇಲ್ಲದಂತಾಗಿದೆ. ಪೇಟೆ ಪಟ್ಟಣದಲ್ಲಿದ್ದ ಕಾರ್ಮಿಕರು ದೊಡ್ಡ ಮಟ್ಟದಲ್ಲಿ ಮತ್ತೆ ಹಳ್ಳಿಯತ್ತ ಮುಖ ಮಾಡಿದ್ದಾರೆ. ಹೀಗೆ ಕೊರೋನಾದಿಂದಾಗಿ ಕೃಷಿ ವಲಯದತ್ತ ಕಾರ್ಮಿಕರ ದಂಡೇ ಹರಿದು ಬಂದಿದೆ. ಆದ್ರೆ ರೈತರು ಈಗ ಯಾವ ನಿರ್ಧಾರ ಕೈಗೊಳ್ತಾರೆ ಅನ್ನೋದು ಕುತೂಹಲ. ಯಾಂತ್ರಿಕ ಕೃಷಿಯನ್ನೇ ರೈತರು ಮುಂದುವರಿಸ್ತಾರೋ ಅಥವಾ ಕಾರ್ಮಿಕರತ್ತ ಆಸಕ್ತಿ ವಹಿಸ್ತಾರಾ ಅನ್ನೋದಕ್ಕೆ ಸದ್ಯಕ್ಕೆ ಉತ್ತರ ಇಲ್ಲ. ಒಂದು ವೇಳೆ ರೈತ ಯಾಂತ್ರಿಕ ಕೃಷಿಯನ್ನೇ ಮುಂದುವರಿಸಿದ್ರೆ, ಅದನ್ನೇ ನೆಚ್ಚಿಕೊಂಡ್ರೆ ಕಾರ್ಮಿಕರ ವಲಯದಲ್ಲಿ ನಿರುದ್ಯೋಗ ತಾಂಡವವಾಡೋ ಸಾಧ್ಯತೆ ಇದೆ. ವಾಣಿಜ್ಯ ಕೃಷಿಗಳ ಮಾರುಕಟ್ಟೆ ಕುಸಿಯೋ ಭೀತಿಯೂ ಇದೆ.
ನಂಬರ್ ಲೆವೆನ್, ಆಚಾರ ವಿಚಾರದಲ್ಲೂ ಬದಲಾವಣೆ. ಮತ್ತೆ ಹಳೆಯ ಬದುಕಿಗೆ ಈಗಿನ ಜನರ ಬದುಕಿನ ಶೈಲಿ ಹೊರಳುವ ಸಾಧ್ಯತೆ ಹೆಚ್ಚಾಗಿದೆ. ಹೌದು, ಕೊರೋನಾ ಸಾಂಕ್ರಾಮಿಕ ರೋಗವಾಗಿರೋದ್ರಿಂದ ಕೈ ಕುಲುಕುವ, ಆಲಂಗಿಸಿಕೊಳ್ಳುವ ಪರಿಪಾಠ ಬದಲಾಗಿದೆ. ಭಾರತದ ನಮಸ್ತೆಗೆ ಇಡೀ ಜಗತ್ತೇ ಮಾರು ಹೋಗಿದೆ. ಹಾಗಾಗಿ ಮುಂದೆ ನಮಸ್ತೆಯೇ ಇಡೀ ಜಗತ್ತಿನ ಪರಿಪಾಠವಾಗೋ ಸಾಧ್ಯತೆ ಇದೆ. ಇನ್ನು ಮಾರುಕಟ್ಟೆ, ಜಾತ್ರೆ, ಉತ್ಸವ, ನಮಾಜ್, ಸಾಮೂಹಿಕ ಪ್ರಾರ್ಥನೆ, ಸಮಾವೇಶಗಳ ಪರಂಪರೆಯು ನಿಧಾನವಾಗಿ ಕೊನೆಯಾಗುವ ಸಾಧ್ಯತೆಯೂ ಇಲ್ಲದಿಲ್ಲ. ವಿಡಿಯೋ ಕಾನ್ಫರೆನ್ಸ್ ಮೂಲಕವೇ ಸಭೆ, ಸಂಸತ್ತು, ಕೋರ್ಟ್ ಕೆಲಸ ಮಾಡಬಹುದು. ಮಾರ್ಕೆಟ್ ಜಾಗಕ್ಕೆ ಹೋಮ್ ಡೆಲಿವರಿ ವ್ಯವಸ್ಥೆ ಬಂದು ಒಕ್ಕರಿಸಿಕೊಳ್ಳಬಹುದು. ಇನ್ನು ಪ್ರವಾಸೋದ್ಯಮ ಮತ್ತದೇ ಹಳೆ ಹಳಿಗೆ ಮರಳೋಕೆ ದಶಕಗಳೇ ಬೇಕಾಗಬಹುದು ಅಂತ ಹೇಳಲಾಗ್ತಿದೆ. ನಂಬರ್ ಟ್ವೆಲ್, ಹಳ್ಳಿಯೇ ಜಗತ್ತಾಗುತ್ತಾ? ಎಸ್, ಜನರಿಲ್ಲದೆ ಬಣಬಣ ಅಂತಿದ್ದ ಹಳ್ಳಿಗಳು ಈಗ ತುಂಬಿ ತುಳುಕುತ್ತಿವೆ. ಗ್ರಾಮಗಳಲ್ಲಿ ವಯಸ್ಕರೇ ಇದ್ದ ಮನೆಗಳಲ್ಲಿ ಯುವಕರು, ಮಕ್ಕಳು ತುಂಬಿ ಹೋಗಿದ್ದಾರೆ. ಇವೆಲ್ಲ ಕೊರೋನಾ ಎಫೆಕ್ಟ್. ಎಸ್, ಉದ್ಯೋಗ ಅದು ಇದು ಅಂತ ಹಳ್ಳಿ ಬಿಟ್ಟು ಪಟ್ಟಣ ಸೇರಿದ ಜನ ಯಾವಾಗ ಕೊರೋನಾ ಬಂತೋ ಆಗ ಎದ್ದು ಬಿದ್ದು ಓಡಿ ಬಂದಿದ್ದೆ ಹಳ್ಳಿಗೆ, ತಮ್ಮ ತಮ್ಮ ಊರಿಗೆ. ಹಾಗಾಗಿ ಮುಂದೆ ಜನರು ತಾವಿರೋ ಜಾಗದಲ್ಲೇ ಬದುಕುವ ದಾರಿ ಕಂಡುಕೊಳ್ಳೋ ಸಾಧ್ಯತೆ ಇರುತ್ತೆ. ಯಾಕಪ್ಪ ಸಿಟಿ ಸಹವಾಸ, ಇಲ್ಲೇ ನೆಮ್ಮದಿಯಾಗಿ ಇದ್ದು ಬಿಡೋಣ ಅಂತ ಹಳ್ಳಿಗಳಲ್ಲೇ ನೆಲೆಯೂರುವ ಸಾಧ್ಯತೆ ಇಲ್ಲದಿಲ್ಲ.
ಬದಲಾಗುತ್ತಾ ಕಾನೂನು? ವಿಶ್ವಸಂಸ್ಥೆಯೇ ಇಲ್ಲದಂತಾಗತ್ತಾ? ಶಿಕ್ಷಣ, ಕೃಷಿ, ಆಚಾರ ವಿಚಾರ, ಬದುಕು ಪ್ರತಿಯೊಂದು ಕೂಡ ಬದಲಾಗತ್ತಾ? ಜಗತ್ತು ಹತ್ತಾರು ಹೊಸತನ, ಹೊಸ ಶೈಲಿಗೆ ಬದುಕು ಮಗ್ಗಲು ಬದಲಾಯಿಸಲಿದೆ. ಹಾಗಾದ್ರೆ ಏನೇನ್ ಬದಲಾವಣೆ, ಏನಿರತ್ತೆ, ಏನಿರಲ್ಲ, ಆ ಮಾಹಿತಿ ನಿಮ್ಮ ಮುಂದೆ.
ನಂಬರ್ ಥರ್ಟೀನ್, ವಿಶ್ವಸಂಸ್ಥೆ ಏನಾಗುತ್ತೆ? ಕೊರೋನಾ ವಿಚಾರದಲ್ಲಿ ಚೀನಾಗೆ ವಿಶ್ವ ಆರೋಗ್ಯ ಸಂಸ್ಥೆ ಮಾಹಿತಿ ಮುಚ್ಚಿಡೋಕೆ ಸಾಥ್ ನೀಡಿದೆ ಅಂತ ದೊಡ್ಡಣ್ಣ ಕಿಡಿಕಿಡಿಯಾಗಿದೆ. ಅಷ್ಟೇ ಅಲ್ಲ, ವಿಶ್ವಸಂಸ್ಥೆಗೆ ಕೊಡ್ತಾ ಇದ್ದ ನಿಧಿಯನ್ನು ತಾತ್ಕಾಲಿಕವಾಗಿ ಅಮೆರಿಕ ನಿಲ್ಲಿಸಿಯೇ ಬಿಟ್ಟಿದೆ. ಕೋವಿಡ್ ವಿಚಾರದಲ್ಲಿ ವಿಶ್ವಸಂಸ್ಥೆ ಚೀನಾದ ಪರ ಮಾತಾಡ್ತಾ ಇದೆ ಅಂತಿರೋ ಅಮೆರಿಕಾದ ಗಟ್ಟಿ ಧ್ವನಿಗೆ ಒಂದು ವೇಳೆ ಜಗತ್ತಿನ ಇತರ ಬಲಿಷ್ಠ ದೇಶಗಳು ಧ್ವನಿಗೂಡಿಸಿದ್ರೆ ವಿಶ್ವಸಂಸ್ಥೆ ಪತನವಾಗುವ ಸಾಧ್ಯತೆ ಇದೆ. ಅಥವಾ ವಿಶ್ವಸಂಸ್ಥೆಯ ಅಂಗಸಂಸ್ಥೆಗಳ ಸಂರಚನೆಯಲ್ಲಿ ದೊಡ್ಡ ಮಟ್ಟದ ಬದಲಾವಣೆಯಾಗುವ ಸಾಧ್ಯತೆಗಳೂ ಇವೆ.
ನಂಬರ್ ಫೋರ್ಟೀನ್, ದೊಡ್ಡಣ್ಣ ಪಟ್ಟಕ್ಕಾಗಿ ಕಿತ್ತಾಟ. ಕೋವಿಡ್ಗೆ ವಿಶ್ವದ ದೊಡ್ಡಣ್ಣ ಅಮೆರಿಕ ಕಂಗೆಟ್ಟಿದೆ. ಸದ್ಯಕ್ಕೆ ಅಮೆರಿಕ ತನ್ನ ಸ್ಥಾನಮಾನ ಉಳಿಸಿಕೊಳ್ಳಲು ಹೆಣಗಾಡುತ್ತಿದೆ. ಕೊರೋನಾವನ್ನ ಜಗತ್ತಿಗೆ ಪಸರಿಸಿದ ಚೀನಾ ಈಗ ಪ್ರಾಬಲ್ಯ ಸ್ಥಾಪಿಸಲು ಹಪಹಪಿಸುತ್ತಿದೆ. ಇನ್ನೊಂದು ಕಡೆ ಕೊರೋನಾ ರಾದ್ಧಾಂತಕ್ಕೆ ಚೀನಾವನ್ನೇ ಹೊಣೆಯಾಗಿಸಿ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸೋಕೆ ನ್ಯಾಟೋ ದೇಶಗಳು ತಂತ್ರ ಮಾಡೋ ಸಾಧ್ಯತೆ ಇದೆ. ಆದ್ರೆ ಮತ್ತೊಂದು ಕಡೆ ಜಗತ್ತೇ ಕೊರೋನಾದಿಂದ ಸ್ತಬ್ಧವಾಗಿರುವಾಗ ಚೀನಾ ಬಹುತೇಕ ದೇಶಗಳಿಗೆ ಅತ್ಯಗತ್ಯವಾದ ಸಾಮಗ್ರಿಗಳನ್ನ ಹೆಚ್ಚೆಚ್ಚು ಉತ್ಪಾದಿಸಿ ರಫ್ತು ಮಾಡೋ ಮೂಲಕ ಆಪದ್ಬಾಂಧವ ಎನ್ನಿಸಿಕೊಂಡು ದೊಡ್ಡಣ್ಣನ ಸ್ಥಾನ ಆಕ್ರಮಿಸಿಕೊಳ್ಳೋಕೆ ಹವಣಿಸ್ತಿದೆ. ಭವಿಷ್ಯದಲ್ಲಿ ಜಗತ್ತಿನ ಪ್ರಬಲ ರಾಷ್ಟ್ರ ಅಂತ ಹೊರಹೊಮ್ಮೋಕೆ ಚೀನಾಗೆ ಸಣ್ಣ ಸಣ್ಣ ದೇಶಗಳನ್ನ ಒಲಿಸಿಕೊಳ್ಳೋದು ಅನಿವಾರ್ಯ. ಹೀಗಾಗಿ ಬಲಾಢ್ಯರಾಗೋಕೆ ಅಮೆರಿಕ ಚೀನಾ ಗುದ್ದಾಟ, ತಿಕ್ಕಾಟ, ಕಿತ್ತಾಟ ಜೋರಾಗೋ ಸಾಧ್ಯತೆ ಇದೆ. ಆದ್ರೆ ವೀಕ್ಷಕರೇ, ಇದೇನೋ ಬದುಕಿನ ಪ್ರಶ್ನೆ ಆಯಿತು. ಕೊರೋನಾ ಸಂಪೂರ್ಣ ಕೊನೆಯಾದ ಬಳಿಕ ಮತ್ತೆ ನಿಧಾನಗತಿಯಲ್ಲೇನೋ ಮತ್ತೆ ಹಳೆ ಟ್ರ್ಯಾಕ್ಗೆ ಜೀವನ ಮರಳಲೂಬಹುದು. ಆ ಆಶಾವಾದವನ್ನೇ ಇಟ್ಟುಕೊಳ್ಬಹುದು. ಆದ್ರೆ ಇಷ್ಟೇ ಅಲ್ಲ, ಕೊರೋನೋತ್ತರ ಬದುಕಿನ ಮತ್ತಷ್ಟು ಆಘಾತಕಾರಿ ಬದಲಾವಣೆಗಳನ್ನು ಜಗತ್ತು ಕಾಣೋ ಸಾಧ್ಯತೆ ಇದೆಯಂತೆ. ಹಾಗಾದ್ರೆ ಯಾವುದು ಆ ಬದಲಾವಣೆಗಳು ಅಂದ್ರ ಅದನ್ನೀಗ ಒಂದೊಂದಾಗಿ ಹೇಳ್ತಾ ಹೋಗ್ತೀವಿ ನೋಡಿ. ನಂಬರ್ ಫಿಫ್ಟೀನ್, ಮಹಾಯುದ್ಧಕ್ಕೆ ಕಾರಣವಾಗುತ್ತೆ. ಎಸ್, ಈಗ ಕಾಡ್ತಿರೋ ಇದೊಂದೇ ಆತಂಕ. ಇಡೀ ಜಗತ್ತೇ ಕೊರೋನಾದಿಂದ ಕಂಗೆಟ್ಟಿರುವಾಗ ಅದ್ಯಾವ ಸೀಮೆ ಮಹಾಯುದ್ಧ ಅಂತ ಒಂದು ಕ್ಷಣ ಪ್ರಶ್ನೆ ಬಂದ್ರೂ ಅದಕ್ಕುತ್ತರ ಇದ್ದೇ ಇದೆ. ಕೊರೋನಾದಿಂದ ಜಗತ್ತು ಪಾರಾಗೋ ದಾರಿಯಲ್ಲಿ ಯುದ್ಧವೂ ಒಂದಾಗಬಹುದು ಅನ್ನೋ ಅಭಿಪ್ರಾಯಗಳು ಮೂಡುತ್ತಿವೆ. ಅದಕ್ಕೆ ಕಾರಣ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಆರಂಭವಾದ ಗ್ರೇಟ್ ಡಿಪ್ರೆಷನ್ನಿಂದ ಹತ್ತು ವರ್ಷಗಳ ಬಳಿಕ ಅಮೆರಿಕ ಹೊರಬರಲು ಎರಡನೇ ಮಹಾಯುದ್ಧವೇ ಕಾರಣವಾಯಿತು ಅನ್ನೋ ಒಂದು ಅಭಿಪ್ರಾಯ. ಹೌದು, ಅಮೆರಿಕಾದಲ್ಲಿ ಎರಡನೇ ಮಹಾಯುದ್ಧದ ನಂತರ ಸೃಷ್ಟಿಯಾದ ಉದ್ಯೋಗಾವಕಾಶ ಆ ದೇಶದಲ್ಲಿದ್ದ ನಿರುದ್ಯೋಗ ಸಮಸ್ಯೆಯನ್ನ ಬಗೆಹರಿಸಿತ್ತು. ಹೀಗಾಗಿ ಈಗ ಮತ್ತದೇ ಆತಂಕವಿದೆ. ಸದ್ಯಕ್ಕಂತೂ ಅಮೆರಿಕ ಸೇರಿದಂತೆ ಕೊರೋನಾದಿಂದ ಕಂಗೆಟ್ಟ ದೊಡ್ಡ ದೊಡ್ಡ ದೇಶಗಳಿಗೆ ಯುದ್ಧ ಘೋಷಿಸಿ ಸಮರ್ಥಿಸಿಕೊಳ್ಳೋಕೆ ಪೂರಕ ಕಾರಣಗಳು ಸಿಕ್ಕಿವೆ. ಇಂತಹ ಅರಾಜಕತೆ ಟೈಮ್ನಲ್ಲಿ ಬಲಿಷ್ಠ ನಾಯಕರು ಸೃಷ್ಟಿಯಾಗ್ತಾರೆ ಅನ್ನೋದಕ್ಕೆ ಹಿಟ್ಲರ್ನಂತಹ ಬೆಸ್ಟ್ ಎಕ್ಸಾಂಪಲ್ ಇದೆ. ಹೀಗಾಗಿ ಸದ್ಯಕ್ಕಂತೂ ಜಗತ್ತಲ್ಲಿ ಅದ್ಯಾವ ಪರಿಸ್ಥಿತಿಯೂ ಸೃಷ್ಟಿಯಾದ್ರೂ ಅಚ್ಚರಿ ಪಡಬೇಕಾಗಿಲ್ಲ. ಮುಖ್ಯವಾಗಿ ಕೊರೋನಾ ವಿಚಾರಕ್ಕೆ ಅಮೆರಿಕ ಮತ್ತು ಚೀನಾ ನಡುವೆ ನಡೆಯುತ್ತಿರೋ ಈಗಿನ ಗುದ್ದಾಟವೇ ಯುದ್ಧದ ತನಕ ಹೋದ್ರೂ ಆಶ್ಚರ್ಯ ಪಡಬೇಕಾಗಿಲ್ಲ.
ನೋಡಿದ್ರಲ್ಲ, ಕೊರೋನಾ ಮನುಷ್ಯನ ಬದುಕಲ್ಲಿ ಏನೆಲ್ಲ ಬದಲಾವಣೆ ತರ್ತಾ ಇದೆ ಮತ್ತು ಜಗತ್ತಿನಲ್ಲಿ ಯಾವೆಲ್ಲ ಬದಲಾವಣೆಗೆ ಕಾರಣವಾಗ್ತಾ ಇದೆ ಅಂತ. ಇದುವೇ ಈ ಹೊತ್ತಿನ ವಿಶೇಷ. ನೋಡ್ತಾರಿ news eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.